ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನೊಳಗೆ ಒಂದು ಮಾತನ್ನ ಬಹಳ ಚಂದ ಹೇಳಿದ್ರು.
ಹೆಂಗ ಹೇಳ್ಯಾರಿಪ್ಪ ಮಾತ?
ಇವತ್ತಿನ ವ್ಯವಹಾರ ಹ್ಯಾಂಗ ಆಗ್ಯದಪ್ಪ ಅಂದ್ರ, ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ.
ಹೆಂಗ ಹೇಳ್ಯಾರಿಪ್ಪ ಮಾತ? ಹೌದು ಹೌದು.
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ.
ಹೌದು.
ಬಸಿಯಾಗದವಳ ಬಾಳುವೆ ಬೇಸಿಗೆಯ ಬಿಸಿಲು ಕಾದಂತೆ ಸರ್ವಜ್ಞ ಅಂತೇಳಿ ಮಾತು ಹೇಳಿರು.
ಹೌದು, ಹೆಂಗಂದ್ರ?
ಊಟಕ್ಕೆ ಮೊಸರಿದ್ರನ್ನ ಹೊಟ್ಟೆ ತುಂಬತದತ್ತ.
ಹೌದೌದ್ರಿ.
ಹೊಲದೊಳಗೆ ಕೆಸರಿದ್ರೆ ಬೆಳೆ ಬರ್ತದತ್ತ.
ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹೌದೌದು.
ಹೆಣ್ಮಗಳ ಸೊಸೆಯಾಗಿ ನಡಿಲಿಕ್ಕೆ ಬಂದಳಪ್ಪ ಅಂತಂದ್ರೆ ಆಕೆ ಗರ್ಭಿಣಿ ಇದ್ರ ಆಕೆಗೆ ಬೆಲೆ ಸಿಗ್ತದತ್ತ.
ಹೌದು.
ಹಂಗೊಂದು ಮಾತು ಹೇಳ್ಯಾರ.
ಹೌದೌದು.
ಇವತ್ತಿನ ಸಭಾದಾಗ ಎರಡೂ ಮ್ಯಾಲಗಳು ಮಾತಾಡ್ಲಿಕ್ಕೆ ನಿಂತಿದಪ್ಪ ಅಂದ್ರೆ ವಿಷಯ ಇದ್ರೆ ಜನಗಳು ಸಭಾ ಸಭಾ ಚಂದ ಆಗ್ತದತ್ತ.
ಹೌದು.
ಹೌದಿಲ್ಲ?
ಹೌದೌದ್ರಿಪ್ಪ.
ಇವತ್ತಿನ ವಿಷಯ ಹ್ಯಾಂಗ ಆಗ್ಯದಪ್ಪ ಅಂದ್ರ, ಡಬ್ಬಿ ಬಡದ ಗುಬ್ಬಿ ಎಣಿಸೋಗುವಂತ ವ್ಯವಹಾರ ಆಗ್ಯದ.
ಹೆಂಗಾಗ್ಯದ್ರಿ? ಹೌದೌದು, ಗುಬ್ಬಿ ಒಳಬಿ ಇಲ್ಲಿ ಎದ್ದು ಹೋಗ್ಬೇಕಾದ್ರ.
ಗುಬ್ಬಿಗಳು ಇಲ್ಲಂದಿ. ಈಗಾಗಲೇ ತಂಗಿ ಬಳಗದವ್ರಿಗೆ ಮಾತು ಮಾತಾಡಿದೀವಿ.
ಏನ್ ಮಾತಾಡಿರಿಪ್ಪ?
ಆ ತಂಗಿ ನಾನು ನಿಮ್ಮಂತವ್ರನ್ನ ಹುಡ್ಕೋತ ಬರಾಕತ್ತೀನಿ ಅಂತೇಳಿ ಅಂದಾಗ, ನಾನೇನು ಹೇಳಿದೆ?
ಹೌದೌದು. ಏನ್ರಿಪ್ಪ?
ತಂಗಿ ನನ್ನೆಲ್ಲ ಹುಡುಕಾಡಿದಕ್ಕರು ಹಿಂದೆ ಎಷ್ಟೋ ಸಲ ನನಗ ನಿನಗ ಹಾಡಿಕೆ ಆಗ್ಯಾವ.
3 ವರ್ಷ ದಿನ. ಹೌದೌದು.
ಏನೂ ಮಾಡ್ಲಿಕ್ಕಾಗಿಲ್ಲ ಅಂತಂದ್ರ ನಿಮಗೂ ಏನೂ ಮಾಡ್ಕೊಳಕ್ ಆಗಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದು, ನಿಮಗೂ ಏನ ಮಾಡ್ಕೊಳಕ್ ಆಗಿಲ್ಲ.
ನಿಮಗೂ ಏನು ಮಾಡ್ಕೊಳಕ್ ಆಗಿಲ್ಲ.
ಹೌದೌದು.
ಈಗ ಬಂದಿನಿ, ಈಗೂ ಏನು ಮಾಡಕ್ ಆಗೋದಿಲ್ಲ.
ಹೌದು, ನಿನ್ ಕೂಡ ಎಂದೂ ಸೋಲಂಗಿಲ್ಲ ಅಕ್ಕ ಅಂತ ಹೇಳ್ಯಾರ್ರಿ ಅವ್ರು.
ಆ ಸೋಲಂಗಿಲ್ಲ. ರಾವಣ ನಾ ನಾ ಅಂದತ್ತ ನಾಶ ಆಗಿ ಹೋದ.
10 ತಲಿ ಇದ್ರು ಒಂದು ತಲಿ ಭೂಮಿ ಮ್ಯಾಗ ಉಳಿಲ್ಲ.
ನಾ ಒಂದೇ ಮಾತು ತಂಗಿ, ಕಟ್ಟಿದ ಬುತ್ತಿ ಒಟ್ಟಿದ ಬನಿವಿ ಕಲಿಕಿ ಮಾತ ಎಂದೂ ಸ್ಥಿರವಾಗುವುದಿಲ್ಲ.
ಹೌದೌದ್ರಿಪ್ಪ.
ಸಿದ್ಧಾರ್ಥಿಗೆ ಮಾತು ಹೇಳಕತ್ತಿದಿ, ಕೆಳಗು ಕೂತ್ ಮಾಸ್ತರ್ ಬಿಡಿ ಬಿಡಿಸಿ ಹೇಳಕತ್ತಾನ.
ಹೌದು.
ಮ್ಯಾಲಿನ ಮುಂದಿನ ಮಾತು ಏನು ಮಾತಾಡಬೇಕು ಅನ್ನೋದು ನೆನಪಿಗೆ ಬರುವತ್ತ ಮೊದಲು.
ಹೌದು ಹೌದು, ಹೊಳ್ಳಿ ಹೊಳ್ಳಿ ಹೇಳ್ಬೇಡ್ರಿ ನೀವು, ಅವ್ರು ಕಲ್ತಿಲ್ಲತ್ತ.
ಆ ಕಲಿತಿಲ್ಲ ಅಂದಾಳ.
ಅದಕ್ಕೆ ಹೊಳ್ಳಿ ತಾಯಿ ಕುತ್ತ ಎಬ್ಬಿಸಿ ಕೊಡಾಕತ್ತಾನ.
ಆ ಕಲಿತಿಲ್ಲ ಅಂದ್ರೆ ಏನು ಮಾಡಕ್ ಆಗೋದಿಲ್ಲ.
ಹೌದು.
ತಂಗಿ ನಾ ಇನ್ನ ತನ್ನ ಸಣ್ಣಾಕೆದನ್ನಕ್ಕ ಹೊತ್ತು ಹೊಂಡೋತನ ಕಾರ್ಯಕ್ರಮ ಹಿಂಗೆ ಮಾಡೋಣ ಅಂದ್ರೆ ನಾನು ಸುಮ್ಮಿರ್ತೀನಿ.
ಪೇಲ ಸಂದಿಗೆ ಹೇಳಿರಿ ಹಿಂಗ ಆಗ್ತಿರ್ಲಿಕ್ಕಿಲ್ಲ.
ಪೈಲಾ ಸಂದಿಗೆ ಇದೇ ಮಾತು ಹೇಳಿದ್ರೆ ಏನು ಆಗ್ತಿದ್ದಿಲ್ಲ.
ಈಗ ಬಂದು ಮುಗಿತು ಮುಂದ.
ಮುಗಿತ ನಿಮ್ಮಂತರ ಹುಡುಕ್ಯಾಡಕತ್ತೀನಿ ಅಂದಿಲ್ಲ.
ಹೌದೌದು.
3 ವರ್ಷ ಅಲ್ಲ, 3 ತಿಂಗಳು ಎಲ್ಲಿದ್ದೆ ತಂಗಿ ಅಂದಿನಿ ಅಷ್ಟೇ.
ಹೌದು.
ನಿನಗೇನು ಮಾತಾಡಿಲ್ಲ.
ಹೌದೌದು.
ನಿನಗೇನು ಚುಚ್ಚಿ ಮಾತಾಡಬೇಕು ಅನ್ನೋ ನನ್ನ ಉದ್ದೇಶ ಇಲ್ಲ.
ಹೌದು.
ಇವತ್ತು ನಿಂದ ಒಬ್ರು ಹೋದ್ರೆ ನಂದೊಬ್ರು ಹೋಗಂಗಿನಿ.
ಹೌದೌದು.
3 ತಿಂಗಳು ಯಾವ ಮೂಲ್ಯ ಕೂತಿದ್ದೆ ತಂಗಿ, ನಿನಗೊಂದು ಫೋನ್ ಸರ್ತಿ ಹಚ್ಚಲಿಲ್ಲ, ನೆಟ್ವರ್ಕಿನ ಜಗ್ಲಿಲ್ಲ ನಂದನ್ನಿ.
ಹೌದೌದು.
ತಂಗಿ ಸೊರಗ್ಯಾಳೋ ಸೊಕ್ಕ್ಯಾಳೋ ನೋಡ್ಬೇಕ ಕೇಳ್ಬೇಕಂತ ನಾ ಎಲ್ಲ ಮಾಡಿನಿ ಕರೆ.
ಹೌದು. ಹೌದು.
ಯಾ ನಿನಕ ಲೈನೇ ಸಿಗಲಿಲ್ಲ.
ಹೌದು.
ಅದಕ್ಕ ಇವತ್ತು ಬಂದ ಪ್ರೀತಿಯಿಂದ ಬಂದು ನಿನ್ನ ಕೇಳಬೇಕಂತ ಕೂತಿನ ಕರೆ, ಬೈಲಾ ಸಂಧಿ ಹಿಂಗ ಮಾತಾಡಿದಿ.
ಹೌದು ಹೌದು.
ಮತ್ತೆ ಮೂರನೇ ಸಂಧಿಗೆ ಬಂದು ಹಂಗ ಮಾತಾಡ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ಯಾಕ ನೀವು ಹೆಂಗ ಗೊತ್ತಲ್ಲ?
ಹೆಂಗ್ರಿಪ್ಪ?
ಒತ್ತರ್ನ ಕಂಡ ಸರಿದು, ಸರಿಯವ್ರನ್ನ ಕಂಡ ಒತ್ತಿರಿ ನೀವು.
ಹೌದು.
ಹೌದಿಲ್ಲ?
ಬರೋಬ್ಬರಿ ಅದ.
ಅದಕ್ಕ ನೀವು ಹಿಂದೆ ಯಾವಾಗೂ ಒಳಗಾಗಿಲ್ಲ ಅಂದ್ರಲ್ಲ, ಒಳಗಾಗೋದು ಬೇಡ, ಈ ಇವತ್ತಿನ ಅಂತದ ಮಾತಾಡುವ ನಿನ್ನ ತಾಕತ್ತಾಯ್ತ ಬಂದ್ರ ರಾತ್ರಿ ಕಾರ್ಯಕ್ರಮ ನನ್ನವಲ್ಲ, ಸಕ್ಕುಬಾಯಿ ಕಾರ್ಯಕ್ರಮ ಎಲ್ಲಿ ಬಾಗಲಕೋಟೆ ಜಿಲ್ಲಾ ಕಾರ್ಯಕ್ರಮ ಅದಾವ.
ಹೌದು, ಒಳಗೆ ಹೋಗೋದು ಬೇಡ. ಹೌದು. ಹೌದ್ರಿಪ್ಪ.
ನಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ, ನಿಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ.
ಹೌದ. ಹೌದ.
ಹೊತ್ತ ಒಂದು 10 ಗಂಟೆಗೆ ದುಮ್ಮಿಡೋಣ, 6 ಗಂಟೆಗೆ ಮಂಗಳಾರತಿ ಮಾಡೋಣ.
ದುಮ್ಮಿಡುದು.
ಹೊಟ್ಟೆ ರೊಕ್ಕ ಕಮಿಟರ್ನ ಹೊಟ್ಟೆ ಕೊಡ್ಬೇಡ, ನಾನು ರೊಕ್ಕ ಕೇಳಂಗಿಲ್ಲ.
ಹೌದು.
6 ಗಂಟೆ ಮಟ್ಟ ಹೊತ್ತ ಹೊಂಡತನ ಸ್ಟೇಜ್ ಮೇಲೆ ನಾನು ಇಲ್ಲೇ ಕುಂದಿರ್ತೀನಿ, ನೀನು ಅಲ್ಲೇ ಕುಂದ್ರು.
ಹೌದು, ಒಂದಕ್ಕೆ ಸುತ್ತ.
ನಾನು ಯಾರ್ದು ಮಾತು ಕೇಳಂಗಿಲ್ಲ, ನೀನು ಯಾರ್ದು ಮಾತು ಕೇಳಂಗಿಲ್ಲ.
ಹೌದು.
ಹಂಗಿತ್ತಂದ್ರ ತಂಗಿ ಹಿಂದೆ ಸೋಲಂಗಿಲ್ಲ, ಮುಂದೆ ಸೋಲಂಗಿಲ್ಲ.
ಹೌದು ಹೌದು, ನಿಮ್ ಕೂಡ ಒಟ್ಟ ಒಳಗ ಹಂಗಿಲ್ಲ, ತಿಂಡಿ ಬಿಟ್ಟಿಲ್ಲ.
ಆ ಅಂತ ಮಾತು ನಿನ್ನ ಒಳಗನ ಇತ್ತಪ್ಪ ಅಂದ್ರ ಹಿಂದೆ ಯಾವಾಗ ನಾ ಸೋತಿಲ್ಲ ಅಂತ ಅಂದಂದ್ರ ಇವತ್ತು ಈ ಸ್ಟೇಜ್ ಒಟ್ಟ ಕೇಳುವುದು ಬೇಡ, ಕೇಳೋದು ಬೇಡ.
ಹೌದು. ಹೌದು, ಇಳಿಯೋದೇ ಇಲ್ಲ, ಹೌದೌದು.
ಮತ್ತ ನಾಳೆ ಹಗಲತ್ತ ಸಿಂದಗಿ ದೇವರಿಪ್ಪರಿಗೆ ತಾಲೂಕು ಪಡಗಾನೂರ್ ಅದಾವ.
ಹೌದೌದು.
ಡೈರೆಕ್ಟ್ ಆಗಿ ಇಲ್ಲಿ ದಿಮ್ಮಕ್ಕೆ ತಗೊಂಡ್ರೆ ಡೈರೆಕ್ಟ್ ಈ ಕಡೆ ಹೋಗ್ತೀನಿ, ನಮ್ಮ ಮುಗುಳಾಳ್ಕೆನ ಹೋಗೋದು ಬೇಡ.
ಹೌದೌದು, ಕಮಿಟಿ ಅವ್ರಿಗೆ ಹಚ್ಚಾರ್ರಿ, ಮತ್ ಹೋಗಿ ಅಡಿಗೆ ಮಾಡ್ರಿಪ್ಪ, ಊಟಕ್ಕೆ ಹಾಕಾಗ್ಬೇಕಲ್ರಿ ಇವ್ರಿಗೆ.
ಊಟಕ್ಕೇನ ನಮ್ಮ ಅಪ್ಪನ ಪ್ರಸಾದ ರಗಡ ನಮ್ಮ ಆಯಿದ
ಅಕಸ್ಮಾತ್ ಮುಗಿದ್ರೆ ಮತ್ ಹೊಳ್ಳಿ ಮಾಡ್ಸಿರ ಅಂದ್ರಿ.
ಹಿಂಗ ಇರ್ಲಿ.
ಹೌದು.
ಅದಕ್ಕೆ ಮಾತುಗಳ ಘಾತಾಗಿರ್ಬಾರ್ದು ತಂಗಿ.
ಹೌದೌದು.
ಆ ತಂಗಿಗೆ ವಿಷಯ ಕೇಳಿದೆ ನಾನು.
ಏನ್ ವಿಷಯ ಕೇಳಿರಿಪ್ಪ?
ಏನು ಕೇಳ, ನೀವು ಎಲ್ಲರೂ ಕೇಳಿರಿ.
ಹೌದೌದು.
ಆ ಮಾಳಿಂಗರಾಯನ ಮಟ್ಟ ಮನೆಯೊಳಗು 700 ಕಿಲ್ಲಾರ ಹೆಣ್ಣುಗಳದಾವ.
ಹೌದೌದು.
ಅಮೋಘ ಸಿದ್ದನ ಮಟ್ಟ ಮನೆಯೊಳಗು 700 ಕಿಲ್ಲಾರ ಹೆಣ್ಣುಗಳದಾವ.
ಹೌದೌದು.
ನಮ್ಮ ಮಟ್ಟ ಮನೆಯೊಳಗೆ ಏನಾಗೈತೆ ಅನ್ನೋದು ಎಲ್ಲಾ ಕತ್ತಿ ಇದೇಗಿನ ಸಂದರ್ಭದಾಗ ಹೇಳೇ ಬಿಟ್ಟಿನ.
ಹೇಳಿರಿಪ್ಪ.
ಗೌಳ್ಯಾರೊಳಗ ಗೌಳ್ಯಾರ ರಂಗಿನ ಮೂಲಿ ತಗೊಂಡು ಬಂದ ಸೋಮರಾಯ ಮೂಲ್ಯಾಗಿಟ್ಟಿದ್ದ ಕಂಟ ಕತ್ತಿ ಆ ರಂಗಿನ ಮೂಲಿದಿಂದ ಮುಂದೆ ಇಸರಿ ಮಲಕವನ್ನ ಹಬ್ಬ ಹಾಕ್ತಾನಂತ ಸೋಮರಾಯ ಬೇಡ್ಕೊಂಡ.
ಹೌದು. ಹೌದು.
ತಾಮಟ್ಟಿಗಾರ ಹೆಣ್ಣು ಮಗಳನ್ನ ತಗೊಂಡ ಆ ಕೂಸಿನ ಬಲಿ ಕೊಟ್ಟ. ಇಲ್ಲಿ ಪವಾಡ ಮುಂದೈತಿ.
ಮುಂದೈತಿ.
ಮುಂದ ಹಬ್ಬ ಆದ ನಂತರ ಆ ರಕ್ತ ಹಿಂಡುವಂತ ಆಕಳುಗಳು ಹಾಲು ಹಿಂಡ್ಯಾವು ಅಂತೇಳಿ ಮಾತು ಹೇಳಿದೆ.
ಹಬ್ಬ ಹಾಕಿದ ನಂತರ.
ಹಬ್ಬ ಹಾಕಿದ ನಂತರ ಹಂಗನೆ ಹಂಗನೆ ಇನ್ನು ನಿನ್ನ ಹೇಳಿದ ಮಾತು ನಿನಗೆ ತಿಳಿದಿಲ್ಲ ತಂಗಿ.
ಹೌದೌದು. ಹಂಗನೆ ಹಂಗನೆ ಮತ್ತೊಮ್ಮೆ ಹೇಳ್ರಿ ಅದನ್ನ. ಹೌದು, ಮತ್ತೊಮ್ಮೆ ತಿಳಿಸಿ ಹೇಳ್ರಿ.
ಹೆಂಗ ಸೋಮರಾಯ ಹಬ್ಬ ಹಾಕಿದ ನಂತರ ಹಾಲು ಹಿಂಡ್ಯಾವಲ್ಲ, ರಕ್ತ ಹಿಂಡದ ಬಿಟ್ಟು ಹೊಳ್ಳಿ ಹಾಲು ಹಿಂಡ್ಯಾವಲ್ಲ, ಹಂಗನೆ ಒಂದು ಊರಾಗ ಪವಾಡ ನಡೆದದ.
ಹೌದು. ಹಂಗ ಪವಾಡ ನಡೆದದ.
ಆವಾಗ ರಕ್ತ ಹಿಂಡ್ಲಿಕ್ಕತ್ತಾವ, ಹಾಲು ಹಿಂಡು ದನಗಳ ರಕ್ತ ಹಿಂಡ್ಯಾವ.
ರಕ್ತ ಹಿಂಡವ.
ಅಲ್ಲಿ ದೇವರಿಗೆ ಬೇಡ್ಕೊಂಡಂತ ಸಂದರ್ಭದಾಗ ಹೊಳ್ಳಿ ರಕ್ತ ಹಿಂಡದ ಬಿಟ್ಟು ಹಾಲು ಹಿಂಡ್ಯಾವ.
ಹೌದು. ಆ
ಇದು ಎಲ್ಲಿ ನಡೆದದ, ಯಾರ ಆಕಳುಗಳ ಅಂತೇಳಿ ನಾನು ಕೇಳಿನಿ.
ಯಾ ದೇವರಿಗೆ ಬೇಡ್ಕೊಂಡಾಗ
ಯಾ ದೇವರಿಗೆ ಬೇಡ್ಕೊಂಡಾಗ ಹೊಳ್ಳಿ ಹಾಲು ಹಿಂಡ್ಯಾವ ಅಂತೇಳಿ ಬೇಡ್ಕೊಂಡಾಗ ತಂಗಿ ಉತ್ತರ ಹೇಳೋಳ ಬಾಯಿ.
ಏನ್ ಹೇಳ್ಯಾರಿಪ್ಪ ಉತ್ತರ?
ನಂದಿನಿ ಬಾಯಿ ಏನ್ ಹೇಳೋಳು?
ಏನ್ ಹೇಳ್ಯಾರಿಪ್ಪ?
ಏ ಅಕ್ಕರ, ನಮ್ಮ ಮೊಟ್ಟ ಮನೆಯೊಳಗೆ ಹೊಟ್ಟೆ ಅಂತ ಪವಾಡೆ ನಡೆದಿಲ್ಲ.
ಹೌದು, ಮಲಕರ್ಸಿದ್ದ ಮೇಯಿಸ್ತಿದ್ದ, ತಂದ ಮೆಟ್ಟಿಗೆ ಹಚ್ಚುತ್ತಿದ್ದ.
ಆ ಮೇಯ್ಸ್ತಿದ್ದ ತಂದ ಮೆಟ್ಟಿಗೆ ಹಚ್ತಿದ್ದ, ಅಂತ ಪವಾಡೆ ನಡೆದಿಲ್ಲ ಅಂದ್ರೆ ನಿನಗ ಆ ವಿಷಯ ಗೊತ್ತಿಲ್ಲ.
ಹೌದೌದು, ತಂಗಿದ ಬರೋಬರಿ ಅದ, ತಾಳ ಕೂತಾವ ನೋಡ್ರಿ, ಹಂಗೆ ಹೇಳಿಕೊಟ್ಟಾನವ.
ಮಾಸ್ತರ ನನಗಿಂತ ದೊಡ್ಡವರು ತಂಗಿ ಸಣ್ಣ ಕೇಳ ಬಿಡು.
ತಿಳಿಸಿ ಹೇಳ್ಬೇಕಾಗಿತ್ತು.
ತಂಗಿ ಹೇಳಲು.
ಹೌದಾ?
ಅಕ್ಕ, ನೀ ದೊಡ್ಡಕ್ಕದಿ, ನನಕ್ಕಿಂತ ಹೆಚ್ಚಿನ ಓದ್ಕೊಂಡಿದಿ.
ಹೌದೌದು.
ನಿನ್ನ ಜೋಡಿ ಏನು ಜಗಳ ಇಲ್ಲ ತಂಗಿ, ನಾಗ ಮಾಸ್ತರ್ನ ಜೋಡಿ ಜಗಳದ.
ಹೌದು ಹೌದು.
ಹೌದಿಲ್ಲ?
ಮೊದಲೇ ಹೇಳಿರಿ ಇದನ್ನ.
ಮಾಸ್ತರ್ ನನಕ್ಕಿಂತ ದೊಡ್ಡವದಿ.
ಹೌದು.
ತಂಗಿ ಹಿಂಗೆ ಕಲಿಸ್ಕೊಂಡಕತ್ತಿದಿ ಗಾಡ್ಯಾಗ.
ಹೌದು, ಹೋಗೋ ಜಗಳ ಹಾಕ ನನ್ನ ಪದರಾಗ ಹತ್ತಿಲ್ಲ ಅಂದ.
ಅಲ್ಲ, ಅಮೋಘ ಮೊಟ್ಟ ಮನೆಗೆ ಹೊಟ್ಟೆ ಪವಾಡೆ ನಡೆದಿಲ್ಲ ತನ್ನ ಹಂಗ ನಿಮ್ಗೆ ವಿಷಯ ಗೊತ್ತಿಲ್ಲ ತರ್ತದ.
ಹೌದು ಹೌದು ಹೌದು.
ಫೋನ್ ಹಚ್ಚಿ ಕೇಳ್ರಿ.
ಹೌದು.
ಎಲ್ಲಿ ನಡೆದಾಗ ನಮ್ಮ ಮೊಟ್ಟ ಮನೆ ಕೇಳಿ ಹೇಳ್ತದ, ಗೊತ್ತಾಗ್ತದ.
ಹೌದು ಹೌದ್ರಿಪ್ಪ.
ಗೊತ್ತಿಲ್ಲ ಅಂದ್ರೆ ನಾವ್ ಹೇಳ್ತೀವಿ.
ಹೌದು.
ನಾ ಹೇಳಿರ್ತಕ್ಕಂಥ ಪ್ರಶ್ನೆಗೆ ನೀವು ಉತ್ತರ ಸಮೀಪ ಅಲ್ಲ, ನನ್ನ ಪ್ರಶ್ನೆಗೆ ನಿಮ್ಮ ಉತ್ತರಕ್ಕೆ ಅಜ ಗಜಾಂತರ ಅಂತರದ, ಆಕಾಶಕ್ಕ ಮತ್ತು ಭೂಮಿಗೆ ಎಟ್ಟ ಅಂತರದಲ್ಲ?
ಅಟ್ಟ ಅಂತರದ.
ಅಟ್ಟ ಅಂತರದ.
ಹೌದೌದು.
ತಂಗಿ, ವಿಷಯ ಸಿಂದಗಿ ತಾಲೂಕ.
ಹೌದು.
ಸಿಂದಗಿ ತಾಲೂಕ ಗುಂದಿಗಿ ಒಳಗ ರೆಬಕಾದೇವಿ ಅದಳ. ಮಾಸ್ತರ ಫೋನ್ ಹಚ್ಚಿ ಕೇಳವಿದ್ರೆ ಕೇಳ ಊರಿಗೆ.
ನೀವ್ಯಾಕೆ ಹೇಳ್ತೀರಿ ಅದನ್ನ?
ಇಲ್ಲ, ಉತ್ತರ ಹೇಳಿಬಿಡ್ನು. ಯಾಕಪ್ಪ ಅಂದ್ರ ಮುಚ್ಚಿಟ್ಕೊಂಡು ಹೋಗೋ ವ್ಯವಹಾರ ಮಾಡೋದು ಬೇಡ.
ಹೌದೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಸಿಂದಗಿ ತಾಲೂಕ ಗುಂದಗಿ ಒಳಗ ರೆಬಕಾದೇವಿ ಮೊನ್ನೆ ನಾವು ಉಮದಿ ಮಾನಸಿದ ಮಾರನ ಜೋಡಿ ಹಾಡಿಕೆಗೆ ಬೆಳತಾನ ಅಲ್ಲಿ.
ಏನಾಗ್ಯದ್ರಿ? ಹಾಗ್ಯಾವ್ರಿಪ್ಪ, ಆಗ್ಯಾವ.
ಅದೇ ನಮ್ಮ ಅವ್ವನ ಪೌಳ್ಯಾಗ.
ಹೌದೌದು.
ಅಲ್ಲಿ ಹೋಗಿ ಕೇಳು.
ಹೌದೌದು.
ಆ ಊರಾಗ ಏನಾರ ಆಕಳು ಇಳಿತಿಪ್ಪ ಅಂತಂದ್ರ, ಆ ದೇವಿಗೆ ಹೋಗಿ ಮುಡುಪು ಕೊಡ್ಲಿಲ್ಲಪ್ಪ ಅಂದ್ರ, ಕೊಡ್ಲಿಲ್ಲಪ್ಪ, ಹಾಲು ಹಿಂಡು ದನಗಳ ರಕ್ತ ಹಿಂಡ್ತಾವ.
ಹೌದಾ? ಕೊಡ್ಲಿಲ್ಲ ಅಂದ್ರ,
ಈ ಸದ್ಯ ಆದ್ರೂ ಕೆಟ್ಟ ಕಲಿಯುಗದಾಗ ಹೋಗುವಂತ ಮಾತಿದು ಸಿದ್ಧಾಂತ ಮಾತು.
ಹೌದು.
ಸದ್ಯ ಗರ್ಭಿಣಿರ್ತಕ್ಕಂಥ ಹೆಣ್ಮಗಳ ಆ ರೆಬಕಾದೇವಿಗೆ ನಡ್ಕೊಂಡಿಲ್ಲಪ್ಪ ಅಂದ್ರ, ಗರ್ಭಪಾತ ಆಗ್ತದ.
ಹೌದು. ನಡ್ಕೊಲಿಲ್ಲ ಅಂದ್ರ ಹೌದು.
ಪ್ರತಿಯೊಂದು ಹೊಲದಾಗ ಏನೋ ದವಸ ಧಾನ್ಯಗಳನ್ನ ಬೆಳೀರಿ ನೀವು.
ಹೌದು.
ಇವತ್ತು ಹೊಲದಾಗ ಒಂದು ಕೈಪಲ್ಯ ಹಾಕಿದಪ್ಪ ಅಂದ್ರೆ ದೇವಿ ಗುಡಿಗೆ ಬಂದು ಗದ್ದಿಗೆ ಮೇಲೆ ಇಟ್ಟನೆ ಮುಂದಿನ ಕೆಲಸ ಮಾಡಿದವ್ರ.
ಹೌದೌದ್ರಿಪ್ಪ, ಅಂತ ಪದ್ಧತಿ ಗುಂದಿಗೆಯಲ್ಲಿದೆ.
ಸಿಂದಗಿ ತಾಲೂಕ ಗುಂದಗಿ.
ಹೌದು, ಗುಂದಿಗಿ.
ಹೌದಿಲ್ಲ?
ಹೌದು.
ಹೋಗಿ ನೋಡ್ರಿ ಸಿದ್ಧಾಂತ ಮಾತ.
ಹೌದೌದು.
ಇಲ್ಲಪ್ಪ ಅಂದ್ರ ಫೋನ್ ಹಚ್ಚಿ ಕೇಳ್ರಿ. ಆ ಗುಂದಿಗೆ ಒಳಗ್ ಬೇಕಾದ್ರೆ ನಿಮ್ಮ ಆರಾಗಳನ್ನ ಕೇಳ್ಕೋರಿ.
ಹೌದೌದು.
ಅವ್ರ ಹೇಳ್ತಾರ ಗೊತ್ತದ ಮಾತ.
ಹೇಳ್ತಾರ್ರಿಪ್ಪ.
ರಬಕಾದೇವಿ ಅಮೋಘಸಿದ್ಧನ ಮಟ್ಟ ಮನೆ ಏನು ಮಾಳಿಂಗ್ರನ ಮಟ್ಟ ಮನೆ ಕೇಳಿವ್ರು?
ಗೊತ್ತಿಲ್ಲ ಹೇಳ್ರಿ ನಮಗ.
ನನ್ನಪ್ಪ ಅಮೋಘಸಿದ್ದಾಗ ನಾಲ್ಕು ಮಂದಿ ಮಕ್ಕಳ.
ಹೌದು.
ರೆಬ್ಬ ಯಾರು? ಅವತಾರ ಸಿದ್ಧ, ದೇವನ ಬಿಳಿಯಣ ಸಿದ್ಧ, ಆಚಾರಗಳು ಸೋಮನ ಮತ್ತೆ ಕಡಿ ಹುಟ್ಟ ಕಣ್ಣು ಮತ್ತೆ ಒಬ್ಬಾಕಿ ಹೆಣ್ಣು ಮಗಳ ರೆಬಕಾದೇವಿ.
ಹೌದು.
ಅರ್ಥಾರ್ಥ ನಮ್ಮ ಭಾಗದಾಗ ಜನ್ನವ್ ಅಂತೀವಿ.
ಅಂತೀವ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅದೇ ರಬಕಾದೇವಿ ಗುಂದಿಗೆ ಹೋಗ್ಯಾಳ.
ಹೌದೌದು.
ಗುಂದಿಗೆಗೆ ಯಾವ ಕಾರಣಕ್ಕಾಗಿ ಹೋದಳು?
ಹೌದೌದು.
ಮುಂದಿನ ಸಂದಿಗೆ ಮಾತಾಡ್ರಿ.
ಹೌದೌದು.
ಇನ್ನ ಒಂದ್ ಸಂದ ಬರ್ತದ.
ಏನೋ ಒಂದ್ ಸಂದ್ ಬರ್ತದ.
ಹೌದಿಲ್ಲ?
ಹೌದು.
ಅದೇ ರಬಕಾದೇವಿ ಜನ್ನವ ಇಲ್ಲೇ ನಮ್ಮ ಭಾಗನಾಗ ನೆನ್ಕೊಂಡಳ.
ಹೌದು. ಹೌದೌದು.
ಇದೇ ನಮ್ಮ ಬೆಳಗಾವಿ ಭಾಗದಿಂದ ಗುಂದಿಗೆಗೆ ಹೋಗ್ಬೇಕಾರೆ ಯಾವ ಕಾರಣಕ್ಕಾಗಿ ಗುಂದಿಗೆಗೆ ಹೋದಳು?
ಹೌದೌದು.
ಅದೇ ಗುಂದಿಗೆ ಒಳಗೆ ಈ ಸದ್ಯ ಸಿದ್ಧಾರ್ಥಕ್ಕೆ ಪವಾಡ ನಡೀತಿದೆ ಈಗ.
ನಡೀತಾವ್ರಿ, ನಡೀತಾವ.
ರಬಕಾದೇವಿ ಯಾಕಂದ್ರೆ ನಾ ಏನ್ ಮಾತು ಮೊನ್ನೆ ಕಾರ್ಯಕ್ರಮ ಹಾಕಿ ಪೌಳ್ಯಾಗನೆ ಮಾಡಿ ಬಂದೀವಿ ನಾವು.
ಬಂದೇವ್ರಿಪ್ಪ.
ಹೌದಿಲ್ಲ?
ಹೌದು, ಹೌದು.
ಅನ್ನುವಂತ ಮಾತನ್ನ ಹೇಳಿ.
ನಮ್ಮ ಸೈಡ್ ಪಲ್ಲಕ್ಕಿ ಹೋಗಿದ್ರು ಆ ಕಡೆ.
ಈ ಕಡೆ ನಮ್ಮ ಭಾಗದ ಚಿಕ್ಕೋಡಿ ತಾಲೂಕಿನ ಪಲ್ಲಕ್ಕಿ, ಕೆಲವೊಂದು ಪಲ್ಲಕ್ಕಿಗಳು ಆ ಕಡೆ ಹೋಗ್ಯಾವ್ರ.
ಹೌದು
ಇಲ್ಲಿ ಆರಣ್ಯ ಸಿದ್ದನ ಪಲ್ಲಕ್ಕಿ ಕೂಡ ಹೋಗಿತ್ತು.
ಹೋಗಿತ್ರಿಪ್ಪ.
ಹೌದಿಲ್ಲ?
ಹೌದು.
ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೇಳಿ. ಹೌದೌದ್ರಿಪ್ಪ.
ನಮಗೊಂದು ಪ್ರಶ್ನೆ ಕೇಳಾರು.
ಏನ್ ಕೇಳ್ಯಾರಿಪ್ಪ?
ಏನ್ ಕೇಳಾರು?
ಏನ್ರಿಪ್ಪ?
ಆ ಮಾಳಂದ್ರಯನ ಹೆಂಗ ತಂದ್ಯಾರು ಸೋಮರಾಯ.
ಹೌದೌದು.
ಬಾರಮತಿ ಗೌಡ್ಯಾರು ತುಕ್ಕಪ್ರಾಯ.
ಹೌದೌದು.
ಬಾರಮತಿ ಗೌಡ್ಯಾರು ಸೋಮರಾಯ, ತುಕ್ಕಪ್ರಾಯ.
ಯಾರ್ರಿಪ್ಪ? ಹೌದೌದು.
ಬಾರಮತಿ ಪಟ್ಟಣಕ್ಕೆ ಬರಗಾಲ ಬಿದ್ದಂತ ಸಂದರ್ಭದಾಗ ಕಿಲ್ಲಾರ ಹಿಂಡಗಳನ್ನ ಹೊಡ್ಕೊಂಡು ಹೋದ ಕತ್ತಿ ಎಲ್ಲ ಇವ್ರು ಹೇಳಿಬಿಟ್ಟಾರ.
ಏನೈತ್ರಿ?
ಅದನ್ನು ಪ್ರತಿಪಾದನೆ ಮಾಡೋದು ಬೇಡ.
ಬ್ಯಾಡ್ರಿಪ್ಪ.
ಹೌದಿಲ್ಲ?
ಹೌದು.
ಒಂದಾನ ಒಂದು ಸಂದರ್ಭದಾಗ 700 ಕಿಲ್ಲಾರ ಹಿಂಡಗಳಿಗೆ ಕಳ್ಳರ ಮುತ್ತಿ ಹಾಕರು.
ಏನೈತ್ರಿ? ಹೌದೌದ್ರಿಪ್ಪ.
ಎಲ್ಲಿ ಸೋಮರಾಗಿರ್ತಕ್ಕಂಥ ಮನೆಯೊಳಗಿದ್ದು ತುಕ್ಕಪ್ಪರಾಗಿರ್ತಕ್ಕಂಥ ಸಂಗಮನಾಥನ ಮರಿಯೊಳಗೆ ಕಿಲ್ಲಾರ ಹಿಂಡಗಳನ್ನ ಮೇಯಿಸ್ಲಿಕ್ಕೆ ಹೋಗಿದ್ದ.
ಹೋಗಿದ್ರಿಪ್ಪ, ಹೋಗಿದ್ದ.
ಅವಾಗ 700 ಕಳ್ಳರು ಏನ್ ಮಾಡ್ಯಾರು?
ಏನ್ ಮಾಡ್ಯಾರಿಪ್ಪ?
ತಮ್ಮ ಇರ್ಲಾರಂತ ಸಮಯವನ್ನ ನೋಡಿ ಕಾಯ್ಕೋತ ಕೂತಿದ್ರು.
ಹೌದೌದು.
ಇವತ್ತು ಅಣ್ಣ ತಮ್ಮ ಅಗಲ್ಯಾರ ಬಾ ಅಂತ ತಿಳ್ಕೊಂಡು ಆ 700 ಕಳ್ಳರೆಲ್ಲಾರು ಕೂಡ್ಕೊಂಡು ಸಂಗಮನಾಥನ ಮುರಿಯೊಳಗ ತುಕ್ಕಪ್ಪರಾಗ ಮುತ್ತಿಗೆ ಹಾಕಿರು.
ಏನ್ ಮಾಡ್ರು? ಮುತ್ತಿಗೆ ಹಾಕಿರು.
ಅವಾಗ ತುಕ್ಕಪ್ಪರ ಏನ್ ಮಾಡಿದ?
ಏನ್ ಮಾಡಿದ?
360 ಬಾಣ ಗುರು ಸನ್ನಾರಿಸಿದ ಕೊಟ್ಟಿದ್ದ.
ಹೌದ್ ಹೌದ್ರಿಪ್ಪ.
ಯಾವ ಸಂದರ್ಭದಾಗ ನಿನಗ ಕಷ್ಟ ಬರ್ತದೆ ಅವಾಗ ನೀ ಇವನು ಬಾಣ ಬಿಡಂತೇಳಿ.
ಹೌದು, ನೆನೆಸ್ಕೊಂಡು ಬಾಣ ಬೇಡತ್ತೆ ಅಂದ.
ನೆನಸ್ಕೊಂಡು ಬಾಣ ಬಿಡಂದ.
ಅವಾಗ
ಗುರುವಿನ ನೆನೆಲಾರ್ದ ಗಡಬಡಿಸಿ ತುಕ್ಕಪ್ಪರ ಏನ್ ಮಾಡಿದ?
ನಿದ್ದೆಯಿಂದ ಗೆದ್ದು ಹೌದೌದು.
ನೀವು ಮನ್ಕೊಂಡಿದ್ದು ಮೂರು ಕಣ್ಣಿನ ಹೊತ್ತಿಗೆ ತಲೆಗಟ್ಟ ಮನ್ಕೊಂಡಿದ್ದ.
ಹೌದು.
ನಿದ್ದೆಗನ ಗೆದ್ದಾರು ಮುತ್ತಿ ಹಾಕಿದಂತ ಕಳ್ಳರ ಮೇಲೆ ಎಲ್ಲರಿಗೂ ಬಾಣ ಬಿಡ್ಲಿಕ್ಕೆ ಹೋದ್ ಹೊಂಟ.
ಬಾಣ. ಹೌದೌದ್ರಿಪ್ಪ.
700 ಕಲ್ಲಾರ ಹೆಣ್ಣುಗಳೆಲ್ಲ ಅವೇ ಬೈಲಿಕ್ಕೆ ಬಂದಿರಲ್ಲ.
ಹೌದೌದು.
ಕಳ್ಳರಿಗೆಲ್ಲ 359 ಬಾಣ ಬಿಟ್ಟ.
ಹೌದೌದು.
ಒಂದೇ ಒಂದು ಬಾಣ ಉಳಿತಿ ಬಂಧುಗಳೇ.
ಅವಾಗ್ರಿಪ್ಪ.
ಒಂದೇ ಒಂದು ಬಾಣ ಉಳಿತಿ. ಮನದಾಗ ವಿಚಾರ ಮಾಡ್ತಾನೆ ತುಕ್ಕಪ್ಪರಯ್ಯ.
ಏನತ್ತ?
ಕೆಟ್ಟ ಬ್ಯಾಡ್ರ ಮುಟ್ಟಿ ಪ್ರಾಣ ಹೊಡೆದ್ರ ನನ್ನ ಕುಲಕ್ಕ ಕುಂದ ಬರ್ತದ, ಧರ್ಮಕ್ಕ ಧಕ್ಕೆ ಬರ್ತದ, ಜಾಡಿಗೆ ಬೆಟ್ಟ ಬರ್ತದ.
ಹೊಡೆದ್ರ ಹೌದು.
ಅವ್ರ ಕೈಯಾಗ ನನ್ನ ಪ್ರಾಣ ಕೊಡಬಾರದು ಅಂತ ತಿಳ್ಕೊಂಡು ತುಕ್ಕಪ್ಪರ ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಒಂದೇ ಬಾಣ ಉಳಿದಿತ್ತ, ತನ್ನ ಬಾಣ ತಾನೇ ಹೊಡ್ಕೊಂಡು ಧರಣಿಗೆ ಬಿದ್ದ.
ಧರಣಿಗೆ ಬಿದ್ದಾಗ
ಆವಾಗ ಶಿವನ ಸಲಗದ ಗೂಳೆ ಒಂದಿತ್ತು ನೋಡ್ರಿ.
ಹೌದೌದ್ರಿಪ್ಪ.
700 ಕಿಲ್ಲಾರ ಹೆಂಡದಾಗ ಆ ಮಾಳಿಂದ್ರನ ಮೊಟ್ಟ ಮನೆಯೊಳಗೂ ಗೂಳೆದ, ಅಮೋಘ ಸಿದ್ದನ ಮೊಟ್ಟ ಮನೆಯೊಳಗೂ ಶಿವನ ಸಲಗದ ಗೂಳೆದ.
ಗೂಳದ. ಗೂಳದ್ರಿಪ್ಪ.
ಆ ಶಿವನ ಸಲಗದ ಗೂಳ 700 ಕಳ್ಳರ ಕೈಯಿಂದ ತಪ್ಪಿಸ್ಕೊಂಡು ಓಡಿ ಸಂಗಮನಾಥನ ಮುರಿಗೆ ಬತ್ತತ್ತ.
ಹೌದೌದು.
ಅವಾಗ ಬಾಣ ಹೊಡ್ಕೊಂಡು ಬಿದ್ದಿದ್ದ ಧರಣಿಗೆ ರಕ್ತ ಸೋರ್ತಿತ್ತು.
ಹೌದು.
ಮಾಳಿಂಗರಾಯನ ತಂದೆಯ ರಕ್ತ ಒಂದೇ ಸವನೆ ಸೋರ್ತಿತ್ತು. ಕಣ್ಣಿಗೆ ನೀರು ಬರ್ತಿದ್ದು,
ಪ್ರಾಣ ಹೋಗ್ತಿತ್ತು ಬರ್ತಿತ್ತು,
ಪ್ರಾಣ ಹೋಗುತ್ತಿತ್ತು ಬರ್ತಿತ್ತು, ಹೋಗುತ್ತಿತ್ತು ಬರ್ತಿತ್ತು. ಶಿವನ ಸಲಗದ ಗೂಳಿ ಬಂದು ಡರಿ ಹೊಡಿತಿತ್ತು, ಒಂದೇ ಸವನೆ ಡರಿ ಹೊಡಿತಿತ್ತು ಕಾಲಕ್ಕೆದರಿ.
ಹೌದು.
ಕಾಲಕ್ಕೆದರಿ ಡರಿ ಹೊಡೆಯೋ ಸಂದರ್ಭದಾಗ ತುಕ್ಕಪ್ಪರಾಯ ಹೇಳ್ತಾನಂತ ಶಿವನ ಸಲಗದ ಗೂಳಿಗೆ, ಈ ರೀತಿ ನನ್ನ ಮುಂದೆ ಕಣ್ಣೀರು ಸುರಿಸುತ್ತ ನಿಂತರ ಮುಂದೆ ಘಾತ ಆಗ್ತದ.
ಏನೈತ್ರಿ? ಏನತ್ರಿ? ಏನ್ರಿಪ್ಪ? ಘಾತ ಆಗ್ತದ.
700 ಕಳ್ಳರ ಬಂದು 700 ಕಿಲ್ಲಾರ ಹೆಂಡಗಳ ತಗೊಂಡು ಹೋಗ್ಯಾರ.
ತಗೊಂಡು ಹೋಗ್ಯಾರ.
ಮುಂದೆ.
ಗಾತ ಆಗ್ತದ. ಮೊದಲು ತಮ್ಮಗ ಸೋಮರಾಗಿ ತಿಳಿಸೋಗತ್ತೆ, ಸುದ್ದಿ ತಿಳಿಸೋಗತ್ತೆ ಶಿವನ ಸಲಗದ ಗೂಳಿಗೆ ಮಾತು ಹೇಳಿದ.
ಹೌದು, ಅಲ್ಲಿಂದ
ಆವಾಗ ಶಿವನ ಸಲಗದ ಗೂಳಿ ಏನ್ ಮಾಡ್ತಿ ಬಂಧುಗಳೇ?
ಏನ್ ಮಾಡ್ತ್ರಿಪ್ಪ?
ಓಡುತ್ತಾ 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 ಎಲ್ಲಿ ಹೋಯ್ತು?
ಎಲ್ಲಿ ಹೋಯ್ತು?
ಅಲ್ಲಿ ಏನು ಜೋಪಡಿ ಹಾಕಿದ್ರಲ್ಲ, ಉಪದ್ಯಾರ ಹಟ್ಟಿ ಒಳಗ, ಉಮ್ಮಳೇನ ಹಟ್ಟಿ ಉಪದ್ಯಾರ ಹಟ್ಟಿ ಎರಡು ಒಂದೇ.
ಹೌದೌದು. ಹೌದು. ಎರಡು ಒಂದೇ ರೀ.
ಉಮ್ಮಳೇನ ಹಟ್ಟಿ ಒಳಗ ಗುಡ್ಡದ ಮ್ಯಾಲ ಅಲ್ಲಿ ಜೋಪಡಿ ಹಾಕಿದಂತ ಸಂದರ್ಭದಾಗ ಶಿವನ ಸಲಗದ ಗೂಳಿ ಜೋಪಡಿ ಮುಂದೆ ಹೊರಗೆ ನಿಂತ ಕಾಲ ಕೆದರಿ ಡರಿ ಹೊಡೆದು ಒಂದೇ ಸವನೆ ಕಣ್ಣೀರು ಸುರಿಸ್ತಿತ್ತು.
ಹೌದು. ಏನೈತ್ರಿಪ್ಪ? ಅವಾಗ್ರಿ
ಕಣ್ಣೀರು ಸುರಿಸುವ ಮುಂದ ಒಳಗ ಯಾರೋ ಸೋಮರಾಯನ ಹೆಂಡತಿ ಕನಬಾಯಿ ಹೊರಗೆ ಬಂದು ನೋಡ್ತಾಳ.
ಸಲ್ಗರ್ ಗೋಳಿನ
ಸಲಗದ ಶಿವನ ಸಲಗದ ಗೂಳಿಗೆ ನೋಡ್ತಾಳ.
ಹೌದು.
ಕಾಲ ಕದರ್ತಿತ್ತು, ಡರಿ ಹೊಡಿತಿತ್ತು, ಕಾಲ ಕದರ್ತಿತ್ತು, ಡರಿ ಹೊಡಿತಿತ್ತು, ಕಣ್ಣಾಗ ನೀರು ದಳ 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 ಹರಿತಿದ್ದು.
ಹೌದೌದ್ರಿಪ್ಪ.
ಆವಾಗ ಹೋಗಿ ಸೋಮರಾಯನ ಎಬ್ಸಿತಾಳ.
ಎಬ್ಸಿ
ಎಬ್ಸಿ ಸೋಮರಾಯ ಹೇಳ್ತಾಳ ಕನಬಾಯಿ ಹೆಂಡತಿ.
ಏನ್ ಹೇಳ್ತಾಳ್ರಿಪ್ಪ?
ಪತಿದೇವ, ಯಾಕೆ ಶಿವನ ಸಲಗದ ಗೂಳಿ ಬಂದು ಯಾಕೋ ಕಣ್ಣೀರು ಸುರಿಸ್ಲಿಕ್ಕತ್ತೇರಿ?
ಹೌದಾ? ಹೌದು.
ಅಡೆಯ ಅರಣ್ಯದಾಗ ನಮ್ಮ ಭಾವಗೆ ಏನಾರ ಘಾತ ಆಗಿರ್ಬೇಕಂತೇಳಿ ಮಾತು ಹೇಳಿದ್ರು.
ಹೇಳಿದಾಗ
ಅವಾಗ ಸೋಮರಾಗಿರ್ತಕ್ಕಂಥ ಮಲಗಿದ ಸಮಯದಾಗ ಎದ್ದ ಹೊರಗೆ ಬರ್ತಾನ.
ಏನೈತ್ರಿ? ಹೌದು.
ಜಡಿ ತಗಲ ತಳಗ್ ಬಿಡ್ತಾನ.
ಹೌದು.
ಕಟ್ಟದ ಜಡಿ ಕೆಳಗೆ ಬಿಟ್ಟ.
ಹೌದು.
ಜಡಿಯೊಳಗಿಂದ 3 ಹನಿ ರಕ್ತ ಕೆಳಗೆ ಬಿತ್ತು ಬಂಧುಗಳೇ, 3 ಹನಿ ರಕ್ತ ಕೆಳಗೆ ಬಿತ್ತು.
ಅವಾಗ್ರಿಪ್ಪ.
ಆವಾಗ ತಿಳ್ಕೊಂಡು ಸೋಮರಾಯ ಕನಬಾಯಿ ತಿಳ್ಕೊಂಡು ಅಡವಿ ಅರಣ್ಯದಾಗ ನಮ್ಮ ಅಣ್ಣಗೇನ ಘಾತಗತ್ತ ಭಗವಂತ, ಘಾತಗತ್ತ ಭಗವಂತಂದ.
ಏನ ತಿಳ್ಕೊಂಡ್ರು? ಹೌದು.
ಆವಾಗ ಶಿವನ ಸಲಗದ ಗೂಳಿ ಹಿಂದಿಂದ ಬೆನ್ನ ಹತ್ತಿ ಹೊಂಟ್ರು.
ಹೌದೌದ್ರಿಪ್ಪ.
ಗೂಳಿ ಮುಂದ್ ಮುಂದೆ ಹೋಯ್ತು, ಹಿಂದಿಂದ ಯಾರು ಹೋದ್ರು?
ಯಾರು ಹೋದ್ರಿಪ್ಪ?
ಆವಾಗ ಸೋಮರಾಯ ಆಗಿರ್ತಕ್ಕಂಥ ಜಾತ ಜ್ಯೋತಿ ಜಕರಾಯ ಮಾಳಿಂಗರಾಯ ಕಾಕ ಸ್ವಲ್ಪ ಸಮಾಧಾನ ಶಿವ ಸಿದ್ಧಾಟಿಗೆ ನಡೆದದ. ಈ ಇದನ್ನ ಹೇಳೋ ಮುಂದ್ ಸಂದರ್ಭದ ಹೊಟ್ಟೆ ಗದ್ದಲ ಮಾಡಬೇಡ.
ಹೌದೌದ್ರಿ.
ಯಾಕ ನಾ ಹಾಡಬೇಡ, ಸುಮ್ಮನೆ ಪಟ್ನ ಮುಗಿಸೇ ಬಿಟ್ಟು ಕುಂದಿರ್ತೀನಿ.
ನಮಗೂ ಸಾಕಾಗ್ಯದ್ರಿ.
ನಮಗೂ ಸಾಕಾಗ್ಯದ.
ಹೌದು.
ಇರ್ಲಿ ಇರ್ಲಿ, ಯಾಕ ಎರಡೇ ಮಾತ.
ಹೌದು.
ಅವಾಗ ಶಿವನ ಸಲಗ ಎಲ್ಲಿ ಬಿಟ್ನಿ?
ಆ ಕಾಕ ಕೇಳ್ರಿ.
ಶಿವನ ಸಲಗದ ಗೋಳಿ ಹೋಗಿ ಸಂಗಮನಾಥನ ಮರಿಯೊಳಗ ಸುದ್ದಿ ತಿಳಿಸ್ತಿ.
ಹೌದು.
ಅವಾಗ ಎಲ್ಲಾ ಈ ಪ್ರಾಣ ಹೋಗ್ತಿತ್ತು ಬರ್ತಿತ್ತು ತುಕ್ಕಪ್ರಾಯ ಅಂದ.
ಹೌದು. ಸೋಮ್ರ ಬಾಣ್ ಕಿತ್ತಕ್ ನೋಡ್ತಾನ.
ಬಾಣ ಕಿತ್ತಾಕ ನೋಡ್ತಾನ. ಅವಾಗ ಜಕರಾಯ, ಅವಾಗ ತುಕ್ಕಪ್ರ ಹೇಳ್ತಾನ ಬಾಣ ಕಿತ್ತು ಕೊಡ್ಲಿಲ್ಲ.
ಕಿತ್ತು ಬಿಡ್ಲಿಲ್ಲ.
ಅವಾಗ ಜಕರಾಯ ಮಾಳಿಂಗರಾಯನ ಕರೆದ ಮಾತು ಹೇಳ್ತಾನ.
ಹೌದು, ಏನಂತ ಹೇಳ್ತಾ?
ಜಕರಾಯನ ಕೇಳ್ತಾನ, ಮಗನೇ ಜಕರಾಯ, 700 ಬ್ಯಾರ ಬಂದು ನಮಗೆ ಎಂತ ಮುತ್ತಿಗೆ ಹಾಕ್ಯಾರ.
ಹೌದು. ಹೌದು.
ಅವ್ರ ಸೇಡ ಏನಾರ ತೀರಿಸ್ತೇನಪ್ಪ ಅಂದ್ರ ಅವ್ರು.
ಅವಾಗ ಚಕ್ರ ಏನ್ ಹೇಳ್ತಾನ್ರಿಪ್ಪ?
ಯಪ್ಪ, 6 ವರ್ಷದ ಕಂದಗಳ ನಾವದಿಯೋ.
ಯಪ್ಪ, ಹೌದು.
ಸೋಮರಾಯ ಧೀರ ಸೂರ ಕಾಕಾಗಳ ನೀವದಿರಿ.
ನೀವ್ ಅದ್ರಿ.
ನಿಮ್ಮಂತವ್ರು ನಿಮಗ ನಿಗಿಲ್ಲ.
ಹೌದು.
6-7 ವರ್ಷ ಕಂದಗ ನಮಗೆ ಹಂಗ ನಿಗಿತ್ತು ತಂದೆ ಅಂದವ.
ಅವಾಗ್ರಿಪ್ಪ.
ಆವಾಗ ಮಗ ಮುದ್ದು ಮಗ ಮಾಳಿಂಗರಾಯ ಅಲ್ಲೇ ಇದ್ದ.
ಹೌದು.
ಬಲಕಿನ ತೊಡಿ ಮ್ಯಾಲ ಮಗ ಮಾಳಿಂಗರಾಯನ ತೊಡಿ ಮ್ಯಾಲ ಕುಂದರ್ಸ್ಕೊಂಡು ತುಕ್ಕಪ್ರಾಯ.
ಹೌದು.
ತುಕ್ಕಪ್ರಾಯ ಕುಂದರ್ಸ್ಕೊಂಡು ಮಾತಾಡ್ತಾನ, ಮಗನೇ ಮಾಳಪ್ಪ, ನೀನೇನಾರ ಕಳ್ಳರ ಸೇಡು ತಿರ್ಸ್ತೀಯನಪ್ಪ ಅಂದವ.
ಮಗನೇ ಮಾಡಪ್ಪ, ಅವಾಗ ಮಾಳಿಂಗ್ರ ಏನ್ ಹೇಳ್ದ?
ಯಪ್ಪ ಯಪ್ಪ, ನನಗ 25 ವರ್ಷ ತುಂಬಿದ್ರೊಳಗಾಗಿ 700 ಕಳ್ಳರ ರುಂಡ ಕಡದ ರುದ್ರಗಟ್ಟಿ ಕಟ್ತೀನಿ, ಚಂದ ಕಡದ ಚಕ್ರಗಟ್ಟಿ ಹೊಡ್ ಕಟ್ತೀನಿ.
ಹೌದು. ಹೌದು.
ಭಾರತ ಹುಣ್ಣಿಮೆ ದಿನ ಮೂಕವಾಕ್ಯ ಮಾಡ್ತೀನಿ, ಹಿಡಿವಚ್ಚ ನನ್ನ ಮಾತ.
ಹೌದು.
ಮಾತು ಕೊಟ್ಟ ಪ್ರಕಾರ ಮುಂದ ಮಾಳಿಂಗರಾಗಿರ್ತಕ್ಕಂಥವ ಆ 700 ಕಳ್ಳರಿಗೆಲ್ಲ ಸಂಹಾರ ಮಾಡ್ಯಾನ.
ಹೌದು. ಹೌದೌದು.
ಉಮರಾಜ ಗ್ರಾಮದಾಗ ರುದ್ರಗಟ್ಟಿ ಕಟ್ಟ್ಯಾರ.
ಹೌದು, ಈಗ ಸದ್ಯ ನಡೀತದ.
ನಡೀತದ, ಸಿದ್ಧಾಟಿಗೆ ಮೂಕ ಹೊಯ್ಕ ನಡೀತದ.
ಆದ್ರ ಏನ್ ಕೇಳಾರಿಪ್ಪ?
ಎಲ್ಲಿ ಮಾತು ಕೇಳಾರ? ಅಲ್ಲಿ ಮಾಳಿಂಗರಾಗಿರ್ತಕ್ಕಂಥ 700 ಕಳ್ಳರಿಗೆ ಸಂಹಾರ ಮಾಡ್ಯಾನ.
ಸಂಹಾರ ಮಾಡ್ಯಾನ.
6-7 ವರ್ಷದ ಕಂದ 700 ಕಳ್ಳರಿಗೆ ಸಂಹಾರ ಮಾಡ್ಬೇಕಾರ ಅವ್ರಿಗೆ ವಿದ್ಯಾ ಕಲಿಸಿದ ಗುರು ಯಾರು?
ಹೌದು. ಯಾರ ಗರಡಿ ಮನ್ಯಾಗ ಕಲ್ಸ್ಯಾರು?
ಯಾರ ಗಡುವಿನ ಮನೆಯಾಗ ಕಲಿಸ್ಯಾರು ಅನ್ನುವಂತ ಮಾತನ್ನ ಬಹಳ ಚಂದ ಹೇಳ್ಯಾರ ಬಂಧುಗಳೇ.
ಹೌದೌದು.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಗುರುಗಳೊಳಗ ಬಹಳ ಗುರುಗಳದಾರ.
ಹೌದೌದು, ಯಾವ್ಯಾವ ಗುರುಗಳ?
ಶಿಕ್ಷಾ ಗುರು, ದೀಕ್ಷಾ ಗುರು, ಮೋಕ್ಷ ಗುರು, ಗುರುವಿನ ಗುರು, ಪರಮ ಗುರು.
ಹೌದು.
5 ಮಂದಿ ಗುರುಗಳದಾರ.
ಹೌದೌದ್ರಿಪ್ಪ.
ಈ ಗುರುಗಳೊಳಗ ಶಿಕ್ಷಾ ಗುರು ಯಾರಿಗಂತಾರ?
ಯಾರಿಗೆ ಅಂತಾರ್ರಿಪ್ಪ?
ಸಣ್ಣವಿದ್ದಂತ ಸಂದರ್ಭದಾಗ ಹೊಡೆದ ಬಡದ ಬುದ್ಧಿ ಕಲಿಸ್ತಾರಲ್ಲ, ತಾಯಿ ತಂದಿನೇ ನಮಗ ಶಿಕ್ಷಾ ಗುರು.
ಹೌದು. ಹೌದೌದ್ರಿಪ್ಪ.
ದೀಕ್ಷಾ ಗುರು ಯಾರಂದ್ರ ಯಾರ?
ಇವ್ರು ಯಾರಿಪ್ಪ?
ಈ ನರ ಮನುಷ್ಯಗ ಮೋಕ್ಷದ ಪದವಿಯನ್ನು ಕೊಡ್ತಾರಲ್ಲ, ಮೋಕ್ಷವನ್ನ ಮುಟ್ಲಿಕ್ಕೆ ಒಂದು ಮಂತ್ರವನ್ನ ಬೋಧನೆ ಮಾಡ್ತಾರಲ್ಲ, ಅವರಿಗೆ ಮೋಕ್ಷ ಗುರು ಅಂತಾರ.
ಹೌದು. ಅವ್ರೇ ಹೌದೌದ್ರಿಪ್ಪ.
ದೀಕ್ಷಾ ಗುರು ಅಂದ್ರೆ ಯಾರು?
ಇವ್ರು ಯಾರಿಪ್ಪ?
ಮೇಲಿನ ಶಿಕ್ಷಾ ಗುರು ಮತ್ತು ದೀಕ್ಷಾ ಗುರು.
ಹೌದು.
ಇವರಿಬ್ಬರಿಗೂ ಏನ ಶಿಕ್ಷಾ ಗುರು ಮತ್ತು ಮೋಕ್ಷ ಗುರು, ದೀಕ್ಷಾ ಗುರು, ಇವರಿಬ್ಬರಿಗೂ ದೀಕ್ಷೆ ಕೊಡೋರನೇ ದೀಕ್ಷಾ ಗುರು.
ಹೌದು. ಹೌದೌದ್ರಿಪ್ಪ.
ಇನ್ನ ಗುರುವಿನ ಗುರು.
ಇವ್ರು ಯಾರಿಪ್ಪ?
ಗುರುವಿನ ಗುರು ಯಾರಪ್ಪ ಅಂದ್ರೆ ನಮ್ಮ ಪ್ರಾಣ ಹೊಂಟದ.
ಪ್ರಾಣ ಹೊಂಟದ.
ಪ್ರಾಣ ಹೋಗೋ ಸಂದರ್ಭದಾಗ ಯಮ ಬಂದು ನಮ್ಮನ್ನ ಎಳ್ಕೊಂಡು ಹೊಂಟಾನ.
ಹೊಂಟಾನ ಹಗ್ಗ ಹಾಕಿ.
ಹಗ್ಗ ಹಾಕಿ ಎಳ್ಕೊಂಡು ಹೋಗೋದು ಯಾರು ಬಿಡಿಸ್ತಾರಲ್ಲ ಅವರೇ ಗುರುವಿನ ಗುರು, ಅವರೇ ಗುರುವಿನ ಗುರು.
ಹೌದು.
ಗೊಲ್ಲಾಳಗ 30 ವರ್ಷ ಆಯುಷ್ಯ ಇತ್ತ.
ಹೌದೌದು.
ಅವಾಗ ಆಯುಷ್ಯ ಮುಗಿದಿತ್ತು.
ಹೌದು.
ಸಾಕ್ಷಾತ್ ತಿಂತಿನಿ ಮೌನೇಶ್ವರ ಗುರು ಬಂದ.
ಹೌದು.
ಗೊಲ್ಲಾಳಗ 30 ವರ್ಷ ಇದ್ದದ್ದು 100 ವರ್ಷ ಆಯುಷ್ಯ ಕೊಟ್ಟು ಹೋದ ಬಂಧುಗಳೇ, 100 ವರ್ಷ.
ಹೌದು.
ಯಮನ ಕಂಡ.
ಹೌದು, ಯಮನ್ ಕೈಯನ್ನು ಫಾಸಿ ಬಿಡಿಸಿದ.
ಯಮನ ಕೈಯನ್ನ ಪಾಸಿ ಬಿಡಿಸಿದ.
ಹೌದೌದು.
ಇಂಥವ್ರಿಗೆ ಗುರುವಿನ ಗುರು ಅಂತಾರ.
ಹೌದೌದು.
ಪರಮ ಗುರು ಅಂದ್ರೆ ಯಾರು?
ಯಾರಿಪ್ಪ?
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಸ್ವರ್ಗದ ಹಾದಿ ಯಾರು ಹಿಡಿಸ್ಲಿಕ್ಕೆ ಮೋಕ್ಷ ಕೊಡ್ತ ದೀಕ್ಷೆ ಕೊಡ್ತಾರಲ್ಲ ಅವ್ರ ಯಾಕಪ್ಪ ಅಂದ್ರ ಪರಮ ಗುರು.
ಅವ್ರೇ. ಹೌದೌದ್ರಿಪ್ಪ.
ಇದರೊಳಗ ಇದರೊಳಗ ಮಾಳಂದ್ರೊಳಗ ವಿದ್ಯಾ ಯಾರ ಕಲಿಸಿದಾರಪ್ಪ ಅಂದ್ರ ಶಿಕ್ಷಾ ಗುರು ಕಲಿಸ್ಯಾನ.
ಯಾರಿಪ್ಪ? ಯಾರ್ರಿಪ್ಪ?
ಶಿಕ್ಷಾ ಗುರು.
ಹೌದೌದು.
ಶಿಕ್ಷಾ ಗುರು ಅಂದ್ರೆ ಯಾರ?
ಯಾರ್ರಿಪ್ಪ?
ತಾಯಿ ತಂದೆ ಹೊಡೆದ ಬಡದ ಬುದ್ಧಿ ಮಾತು ಏನ್ ಹೇಳ್ತಾರಲ್ಲ ಅವರೇ ಶಿಕ್ಷಾ ಗುರು.
ಹೌದೌದು. ಹೌದು.
ಆ ಶಿಕ್ಷಾ ಗುರುಗಳು ಯಾರದರು?
ಯಾರ್ರಿಪ್ಪ?
ತುಕ್ಕಪ್ರಾಯ ಬಾಣ ಹೊಡ್ಕೊಂಡು ಧರಣಿಗೆ ಬಿದ್ದ ಲಿಂಗೈಕ್ಯಾದ.
ಹೌದು.
ಲಿಂಗೈಕ್ಯಾದ ತಂದೆಯ ಸ್ವರೂಪನ್ಯಾಗ ಯಾರದರ? ಕಾಕ ಸೋಮರಾಯ ಅದನ.
ಹೌದೌದ್ರಿಪ್ಪ.
ಗರುಡನ ಮನೆಯ ಸೋಮರಾಯ ಯಾರ ಸೋಮರಾಯಾಗ ವಿದ್ಯಾ ಯಾರು ಕಲಿಸ್ಯಾರ?
ಯಾರಿಪ್ಪ?
ಏಳು ತಲೆ ಗುರು ಸೊನ್ನಾರಿ ಸಿದ್ಧ ಕಲಿಸ್ಯಾನ.
ಕಲ್ಸ್ಯಾನ್ರಿಪ್ಪ.
ಯಾರಿಗೆ?
ಯಾರಿಗೆ?
ಸೋಮರಾಯಾಗ ಮೊದಲು ತರಕಡದ ತಂಗಿ ಮುಂದಿನ ಸಂಧಿಗೆ ಅಡ್ಡ ಬಂದ್ಗಿಂದಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾರು ಸೋಮರಾಯಾಗ ಏಳು ತಲೆ ಗುರು ಸೊನ್ನಾರಿ ಸಿದ್ಧ ವಿದ್ಯಾ ಕಲಿಸ್ಯಾನ.
ವಿದ್ಯಾ ಹೌದೌದು.
ಸೋಮರಾಯಾಗಿರ್ತಕ್ಕಂಥವ ಇಲ್ಲಿ ಭಾಷೆ ಕೊಟ್ಲ.
ಹೌದು. ಹೌದು.
7 ಮಂದಿ ಕಳ್ಳರು ಹೊಡಿತೀನಂತ ಮಾಳಿಂಗರಾಯ ಭಾಷೆ ಕೊಟ್ಟಾನ.
700 ಮಂದಿನ.
ಆ 700 ಮಂದಿನ ಹೊಡಿತೀನಂತ ಭಾಷೆ ಕೊಟ್ಟಂತ ಸಂದರ್ಭದಾಗ ಇನ್ನು ಹೆಂಗ ಮಾಡ್ಬೇಕ?
ಹೌದು.
ಇಂಥ ಮಕ್ಕಳ ಮಗ ಭಾಷೆ ಕೊಟ್ಟಾನಪ್ಪ ಅಂದ್ರ ಸಣ್ಣ 6-7 ವರ್ಷದ ಕಂದ ನನ್ನ ಮಗ ಮಾಳಿಂಗರಾಯ ಇದಾನ.
ಹೌದು. ಹೌದೌದು.
ಹೌದು, ನಮ್ಮ ಅಣ್ಣನ ಮಗ ಅದಾನ.
ಹೌದೌದು.
ಮುಂದ ಘಾತ ನನ್ನ ಮಗ ಮಾಳಿಂಗರಾಯ ಆಗಬಾರದು ತಿಳ್ಕೊಂಡು ಸೋಮರಾಗಿರ್ತಕ್ಕಂಥ ಗರುಡಿನ ಮನಿಯೊಳಗ ವಿದ್ಯಾ ಕಲಿಸ್ಯಾನ ಮಾಳಿಂಗರಾಯ ಗರುಡಿನ ಮನಿಯೊಳಗ.
ಹೌದು.
ಇದೇ ಉತ್ತರ, ಇದನ್ನ ಬಿಟ್ಟು ಉತ್ತರ ಇಲ್ಲ.
ಹೌದು, ತಂದೆ ತೀರ್ಕೊಂಡಿಂದ ಮಕ್ಕಳಿಗೆ ಬೆಂಕಿ ಬಿಡೋದನೆ.
ಬೀಳೋದನೆ.
ಅದಕ್ಕೆ ಆಸರೆ ಕೊಟ್ಟ ಸೋಮರಾಯ.
ಆಸರೆ ಕೊಟ್ಟವ ಸೋಮರಾಯ.
ಹೌದೌದು.
ಸೋಮರಾಯದ ವಿದ್ಯಾ ಸೊನ್ನಾರ ಸಿದ್ಧ ಕಲಿಸನ.
ಹೌದು.
ಸೊನ್ನಾರ ಸಿದ್ಧಗ ಸೊನ್ನಾರ ಯಾವ ಸೋಮರಾಗಿರ್ತಕ್ಕಂಥ ಮಗ ಮಾಳಿಂಗರಾಯ ವಿದ್ಯಾ ಕಲಿಸ್ಯಾನ.
ಹೌದೌದ್ರಿಪ್ಪ.
ಇಷ್ಟೇ ಉತ್ತರ, ಇದಕ್ಕೇನು ಬಿಟ್ಟು ಮತ್ತೊಂದು ಪರಕ್ಕಿಲ್ಲ. ಮುಂದಿನ ಸಂದಿಗೆ ಅನುಭವದ್ರಿ ಕಮಿಟಿ ಅವ್ರಿಗೆ ನೀವು ಲಕ್ಷ ಕೊಟ್ಟು ಕೇಳ್ರಿ.
ಹೌದೌದು.
ಇವ್ರು ಹೆಂಗ ಆಟ ಬರ್ತಾರ ಗೊತ್ತನ?
ಹೆಂಗ್ರಿಪ್ಪ?
ಮಾಳಿಂಗರಾಯನ ಗುರು ಬೀರಪ್ಪ.
ಹೌದು.
ನಿಮ್ಮ ತಲೆ ಕೊಡ್ತೀನಿ, ನೆನಪಿರ್ಲಿ ನಿಮ್ಗ.
ನೀವು ತಲೆಯಾಗಿರ್ಲ್ರಿ.
ತಲೆಯಾಗಿರ್ಲಿ.
ಹೌದೌದು.
ಮಾಳಿಂಗರಾಯನ ಗುರು ಬೀರಪ್ಪ.
ಬೀರಪ್ಪ.
ಮತ್ತ ಬೀರಪ್ಪನ ಗುರು ಬೀರಪ್ಪ ಅಂತ ಹೇಳ್ತೀರಿ ನೀವು.
ಹೌದು, ಮಾಳಿಂಗರಾಯನ ಗುರು ಬೀರಪ್ಪ ಅಂತ ಹೇಳ್ತೀರಿ.
ಮಾಳಿಂಗರಾಯನ ಗುರು ಬೀರಪ್ಪ ಅಂತ ಹೇಳ್ತೀರಿ.
ಹೌದು.
ಮತ್ತ ವಿದ್ಯಾ ಕಲಿಸಿದ ಗುರು ಸೋಮರಾಯ ಕಲಿಸಾನಪ್ಪ ಅಂದ್ರ ಸೋಮರಾಯನೇ ಗುರು ಅನ್ನಬೇಕಾಗಿತ್ತು, ಯಾಕ ಅನ್ನಲಿಲ್ಲ ಅಂತ ಕೇಳ್ತಾರ ಇವ್ರ.
ಹೌದು. ಕೇಳ್ಬೇಕಾಗಿ ಕೇಳ್ತಾರ್ರಿಪ್ಪ.
ನೀವು ಎಲ್ಲಿ ಪಾಯಿಂಟ್ ಹಾಕ್ತೀರಿ, ನಿಮ್ಮ ಪಾಯಿಂಟ್ ಎಲ್ಲ ನಮಗ್ ಕೂಣದಾವ.
ಹೌದು.
ಹೌದಿಲ್ಲ?
ಹೌದೌದು.
ಮತ್ತ ಸೋನಾರ ಸಿದ್ಧ ಗುರು ಅನ್ನಬೇಕಾಗಿತ್ತು, ಯಾಕ ಆಗಲಿ ಅನ್ಲಿಲ್ಲ ಅಂತ ಕೇಳ್ಬೋದು.
ಹೌದು ಹೌದು.
ಇದಕ್ಕೆ ಉತ್ತರ ಮುಂದಿನ ನಾ ಹೇಳಂಗಿಲ್ಲ ಈಗ.
ನಾವೇ
ಇದಕ್ಕೆ ಉತ್ತರ ಹೇಳ್ರೆ ಈಗ ನೀವು ಮತ್ತೆ ತರ್ಕ ಮಾಡ್ತೀರಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇದಕ್ಕೆ ಪ್ರಶ್ನೆ ಕೇಳಿ ಮತ್ತೆ ಮುಂದೆ ಯಾಕೆ ಮಾಳಿಂಗರಾಯನೇ ಗುರು ಯಾಕೆ ಮಾಡ್ಕೊಂಡ್ರು?
ಹೌದೌದು.
ಮಾಳಿಂಗರಾಯನ ಯಾಕೆ ಮಾಡ್ಕೊಂಡ್ರಪ್ಪ ಅಂದ್ರ ಇವ ಪಡ್ಕೊಂಡು ಗುರುದಾನ.
ಹೌದೌದು. ಹೌದೌದು.
ಮಾಳಿಂಗರಾಯಗ ಬೀರಪ್ಪನ ಮಾಳಿಂಗರಾಯ ಪಡ್ಕೊಂಡನ.
ಹೌದೌದು. ಹೌದೌದು. ಪಡ್ಕೊಂಡು ಗುರು ಅದಾನ.
ಪಡ್ಕೊಂಡ ಗುರು ಬೀರಪ್ಪದನ.
ಹೌದೌದು.
ಮನಿ ಗುರು ಸೊನ್ನಾರ ಸಿದ್ಧದನ.
ಹೌದು.
ಸೊನ್ನಾರ ಸಿದ್ಧನ ಕೈಯಾಗ ಸೋಮರಾಯ ಕಲ್ತಾನ.
ಸೋಮರಾಯ ಕೈಯಾಗ ಮಾಳಿಂಗರಾಯ ಕಲ್ತಾನ.
ಸೋಮರಾಯನ ಕೈಯಾಗ ಮಾಳಿಂಗರಾಯ ಕಲ್ತಾನ.
ಅದಕ್ಕೆ 700 ಬ್ಯಾಡ.
ಅದಕ್ಕೆ ಹೇಳ್ತಾರ ಗುರುಗಳವರಾಗ 5 ಗುರುಗಳದಾರ.
ಹೌದೌದು.
ಶಿಕ್ಷಾ ಗುರು, ದೀಕ್ಷಾ ಗುರು, ಮೋಕ್ಷ ಗುರು, ಗುರುವಿನ ಗುರು, ಪರಮ ಗುರು.
ಹೌದು.
ಈ ಗುರುವಿನೊಳಗ ನೀವು ಯಾವ ಗುರು ಕೂನ ಹಿಡಿಕೋತಿ ಹಿಡ್ಕೋ.
ಹೌದು, ಇದು ಕಟ್ಟ ಹಚ್ಚಿರ.
ಈ 5 ಗುರುಗಳ ನಿನ್ನ ಕೂನ್ ಹತ್ಲಿಕ್ಕಂದ್ರ ಮಾಳಿಂಗರ ಇದೇ ಗುರುವಿನ ಮಾಡ್ಕೊಂಡಂತ ಹೇಳ್ತೀನಿ ನಾ ಮುಂದಿನ ಸಂಧಿ.
ಹೌದಾ? ಹೌದೌದೌದು.
ಹೌದಿಲ್ಲ?
ಹೌದೌದು.
ಅದಕ್ಕೆ ಮೊದಲು ಅರ್ಥ ಮಾಡ್ಕೊಳ್ಳುವಂತ ವಿಷಯ ಅದ. ಅದಕ್ಕೆ ಬಹಳ ಮಾತಾಡಿ ದೈವಿಕ ವ್ಯಾಸ.
ಹೌದೌದು.
ಈ ಬೆಂಕಿ ಎಲ್ಲಿ ಯಾವಾಗ ಹತ್ತಬೇಕಾಗಿತ್ತು ಗೊತ್ತನ್ರಿ?
ಯಾವಾಗ ಹತ್ಬೇಕಾಗಿತ್ರಿ?
11 ಗಂಟೆಗೆ ಏನು ದಿಮ್ಮಿಟ್ಲು, ಅವಾಗ ಬೆಂಕಿ ಹತ್ತಬೇಕಾಗಿತ್ತು.
ಅವಾಗ ಬೆಂಕಿ ಹತ್ತಿರ ನೋಡ್ಬೇಕಾಗಿತ್ತು ಮತ್ತ.
ಅವಾಗಿದ್ರ ವಿಷಯ ನಿಮಗೆ ಇನ್ನು ಮುಂದಿನ ವಿಷಯ ಗೊತ್ತಾಗ್ತಿತ್ತು.
ಹೌದೌದು.
ಇನ್ನ ಹಾಲು ಮತ್ತು ವಿಷಯ ಸಾಕಷ್ಟು ವಿಷಯ ಉಳ್ದದ.
ಅಡಿಗೆ ಮುಗುದಿಂದ ಬೆಂಕಿ ಹತ್ತದ, ಅಡಿಗೆ ಹೊತ್ತದ ಈಗ.
ಹೊತ್ತದ, ಅಡಿಗೆಲ್ಲ ಮುಗ್ದದ, ಬೆಂಕಿ ಮಾತ್ರ ಹತ್ಯದ.
ಹೊತ್ತದ. ಹೌದೌದು. ಹತ್ತಿರ ಸುಧಾ ಅನ್ನ ಉಪಯೋಗ ಆಗಂಗಿಲ್ಲ.
ಅನ್ನ ಊಟ ಮಾಡ್ಲಿಕ್ಕೆ ಬರುದಿಲ್ಲ.
ಹೌದೌದು.
ಮತ್ತ ಸಂಜೆಕ ಕಾರ್ಯಕ್ರಮ ನಮ್ ಮೇಡಮ್ ಅವ್ರು ಅದಾವ.
ಅದಾವ. ಹೌದೌದು.
ಮತ್ತ ನಾಳೆ ಹಗಲತ್ತ ನಮ್ಮ ಕಾರ್ಯಕ್ರಮ ಅದಾವ.
ಹೌದೌದು.
ಸತತವಾಗಿ ಬಿಡದೆ ಇನ್ನ 18ನೇ ತಾರೀಕು ಮಟ್ಟ ಮನಿಗೆ ಬರುದಿಲ್ಲ ಬಂಧುಗಳೇ.
ಹೌದೌದು.
ಹಾಡವ್ರ ಹೊಟ್ಟೆ ಹಡದ ಹೊಟ್ಟೆ ಸಮ ಅಂತ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರು ಅವರು ಯಾರೋ ಸಂದ ಹಾಡ್ಯಾರ.
ಹೌದು ಹೇಳಿ ಹಾಡಿ ಹೌದೌದು.
ಅವರೊಂದು ಕಡೆ ಚಾಲ್ ಹಾಡಿಸಿ ಮುಂದ ಮಂಗಳಾರತಿ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ.
ಮಂಗಳಾರತಿ ಹೇಳಿ.